Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ, ಟೇಸ್ಟ್ ಹೇಗಿತ್ತು ಏನು ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಿಕನ್ನ ಯಾವಾಗಲೂ ಬರೀ ಬಾಯ್ಲ್ ಮಾಡಿಕೊಂಡು ತಿಂತಾನೆ ಇರ್ತೀವಿ. ಯಾವಾಗಲೂ ಅಪರೂಪಕ್ಕೆ ತಿನ್ನೋರ್ಗಾದರೆ ಏನೂ ಟೆನ್ಷನ್ ಇರಲ್ಲ, ಏನಾದರೂ ಒಂದು ಮಾಡ್ಕೊಂಡು ತಿನ್ಬೋದು. ಜಿಮ್ ಫೀಲ್ಡಲ್ಲಿ ಇರೋರಿಗೆ ಚಿಕನ್ ಯಾಕೆ ಡೈಲಿ ತಿಂತೀವಿ ಅಂತ ಅವ್ರಿಗೆ ಹೇಳೋ ಅಗತ್ಯನೇ ಇರಲ್ಲ, ಅರ್ಥ ಆಗ್ಬಿಟ್ಟಿರುತ್ತೆ. ಸೊ ಅರ್ಥ ಆಗಿಲ್ಲ ಅಂದರೆ ನನ್ನ ಡೈಲಿ <laughs> ಲಾಗ್ಸ್ನ ನೀವು ನೋಡ್ತಾ ಇದ್ದರೆ ಚಿಕನ್ ಯಾಕೆ ತಿಂತೀನಿ ಏನು ಅಂತ ನನ್ನ ಲಾಗ್ಸಲ್ಲಿ ಗೊತ್ತಾಗುತ್ತೆ. ಸೊ ಹಾಗೆ ಡೈಲಿ ಚಿಕನ್ನ ಬರೀ ಬಾಯ್ಲ್ ಮಾಡಿಕೊಂಡು ತಿನ್ನೋದೇ ತಿನ್ನಬೇಕು ಅಂತಲೇ ಅನಿಸಲ್ಲ. ಆದ್ದರಿಂದ ಅದರಲ್ಲಿ ಸ್ವಲ್ಪ ವೆರೈಟಿ ವೆರೈಟಿ ಹೆಲ್ತಿಯಾಗಿ ಹೇಗೆ ಮಾಡ್ಕೊಂಡು ತಿನ್ನೋದು ಅಂತ ಒಂದೊಂದೇ ಒಂದೊಂದೇ ನೋಡ್ಕೊತಾ ಹೋಗೋಣ. ಹಾಗೆ ಇವತ್ತಿನ ಲಾಗಲ್ಲಿ ನಾನು ಚಿಕನ್ದು ಹೇಗೆ ಅಂತ ನೋಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ನಾನು ಯೋಗರ್ಟ್ ಹಾಕೋತಾ ಇದ್ದೀನಿ. ಯೋಗರ್ಟ್ ಇಲ್ಲ ಅಂದರೆ ಗಟ್ಟಿ ಮೊಸರಿದ್ರೂ ಪರವಾಗಿಲ್ಲ. ಸೊ ಇಲ್ಲಿ ನಾನು ತುಂಬ 3 ಸ್ಪೂನು ಗಟ್ಟಿ ಯೋಗರ್ಟ್ ಹಾಕೋತಾ ಇದ್ದೀನಿ. ಅದಾದ ನಂತರ ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಪ್ಯಾಕೆಟಿಂದೇ ಹಾಕ್ಬೋದು. ಇಲ್ಲಿ ಚಿಕನ್ನು ಜಾಸ್ತಿ ಇರೋದ್ರಿಂದ 2 ಸ್ಪೂನ್ ತುಂಬ ಸ್ಪೂನಲ್ಲಿ ಹಾಕಿದ್ದೀನಿ. ಅದಕ್ಕೆ ಮತ್ತೆ ನಾನು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು ಅಚ್ಕಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನು ಗರಂ ಮಸಾಲ, ಅದರಲ್ಲಿ 1 ಸ್ಪೂನ್ ಗರಂ ಮಸಾಲ ಮತ್ತು 1 ಸ್ಪೂನ್ ಅರ್ಶಿನದ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಹೀಗೆ ಇಷ್ಟು ಆದಮೇಲೆ ಮತ್ತೆ ನಾನು ಹಾಕ್ಕೊತಾ ಇರೋದು ಕಸೂರಿ ಮೇಥಿ. ಇದಕ್ಕೆ ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ ಕಸೂರಿ ಮೇಥಿನ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲೇಬೇಕಲ್ವ, ಇಲ್ಲಿ ಪುಡಿ ಉಪ್ಪು ಹಾಕಿದ್ರೆ ತುಂಬ ಒಳ್ಳೆಯದು. ಅದೆಲ್ಲ ಆದಮೇಲೆ ನಾನು ಇಲ್ಲಿ ಖಾಲಿ ಧನಿಯಾ ಪೌಡ್ರು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಖಾರ ಎಲ್ಲ ಮಿಕ್ಸ್ ಮಾಡಿರಲ್ಲ. ಅದನ್ನು ಹಾಕ್ಬಿಟ್ಟು ಲಾಸ್ಟಲ್ಲಿ ನಿಂಬೆ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಮಸಾಲ ರೆಡಿ ಆಯಿತು. ಇದು ಮಾಡಿ ನಾನು ಇಟ್ಕೊಂಬಿಟ್ರೆ ಒನ್ ಡೇಲಿ ಬೆಳಗ್ಗೆ ಮಾಡಿ ಇಟ್ಕೊಂಡ್ರೆ ಇನ್ನು 3 ಟೈಮ್ಗೂ ಮಾಡಿಕೊಂಡು, ಅಂದರೆ ಬರೀ ಫ್ರೈ ಮಾಡ್ಕೊಂಡು ತಿನ್ನೋಕ್ಕೆ ಈಸಿ ಆಗಿಬಿಡುತ್ತೆ. ಸೊ ಟೈಮ್ ಇಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಹೊಟ್ಟೆ ಹಶ್ವಾದ ತಕ್ಷಣ ಏನಾದರೂ ಮಾಡಿಕೊಂಡು ತಿನ್ಬೋದು. ಈಗ ನಾನು ಇಲ್ಲಿ ಯಾವಾಗಲೂ ಬ್ರೆಸ್ಟ್ ಪೀಸ್ನೇ ತೊಗೊಳ್ಳೋದ್ರಿಂದ ಈಗ ನಾನಿಲ್ಲ 1 kg ಅಷ್ಟಿದೆ ಬ್ರೆಸ್ಟ್ ಪೀಸು. ಫುಲ್ಲು ನಾನು ಹಾಕೋತಾ ಇದ್ದೀನಿ. ಫುಲ್ ಮಸಾಲ ಇದಕ್ಕೆ ಹಚ್ಚಬೇಕಾಗುತ್ತೆ. ಸೊ ಫುಲ್ಲು ನೀಟಾಗಿ ಅದಕ್ಕೆ ಮಸಾಲ ಹಚ್ಕೊಳ್ಳೋಣ. ನೋಡ್ತಾ ಇರ್ಬೋದು ಯಾವ ಥರ ಹಚ್ತಾ ಇದ್ದೀನಿ ಅಂತ. ನಿಮಗೆ ಆ ಥರ ಪೀಸ್ ಮಾಡ್ಕೊಂಡಿಲ್ಲ ಅಂದ್ರೂ ಸಣ್ಣ ಸಣ್ಣ ಪೀಸ್ ಇದ್ರೂ ಓಕೆ, ನಿಮ್ಗೆ ಯಾವ ಥರ ಕಂಫರ್ಟ್ ಇದೆ ಆ ಥರ ಪೀಸ್ಗಳ್ಗೆ ಮಾಡ್ಕೊಬೋದು. ಇದನ್ನು ಬರೀ ಚಿಕನ್ ಪೀಸ್ಗೆ ಅಲ್ಲ, ಪನ್ನೀರ್ ಇದ್ರೂ ಪನ್ನೀರ್ಗೂ ಯೂಸ್ ಆಗುತ್ತೆ. ಮತ್ತು ಸೋಯಾಬೀನ್ ಇದ್ದರೆ ಸೋಯಾಬೀನ್ ಕೂಡ ಈ ಮಸಾಲೆ ಯೂಸ್ ಮಾಡ್ಕೋಬೋದು ನೀವು. ಈಗ ಇದೆಲ್ಲ ಹಾಕಿದ ಮೇಲೆ ಎಲ್ಲದಕ್ಕೂ ನಾವು ಮಸಾಲ ನೀಟಾಗಿ ಹಚ್ಕೊಳ್ಳೋಣ.
ಇದು ತುಂಬಾ ಚೆನ್ನಾಗಿರುತ್ತೆ. ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ನಾವು ಯಾವಾಗ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಒನ್ ಡೇ ಇಟ್ಟು ನೆಕ್ಸ್ಟ್ ಡೇ ಕೂಡ ಹಾಕ್ಕೊಂಡು ತಿನ್ಬೋದು. ಹಂಗಂತ ತುಂಬ ದಿನ ಇಡೋಕ್ಕೆ ಹೋಗೋದು ಬೇಡ. ಸೊ ಈಗ ಇದೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು. ಎಲ್ಲ ಚಿಕನ್ಗೂ ಅಪ್ಲೈ ಮಾಡಿದ್ದೀನಿ. ಮಸಾಲ ಕೂಡ ಇನ್ನೂ ಜಾಸ್ತಿಯೇ ಇದೆ. ಮಸಾಲ ಜಾಸ್ತಿ ಆಯಿತು, ಚಿಕನ್ ಕಡಿಮೆ ಆಯಿತು ಅಂದರೆ ನೀವು ಮಸಾಲಾನ ಎತ್ತಿ ಇಟ್ಕೊಂಡು ನೀವು ಅದನ್ನು ಗ್ರೇವಿ ಥರನೂ ನೀವು ಬೇರೆ ತರಕಾರಿ ಎಲ್ಲ ಏನಾದರೂ ಇದ್ದರೆ ಆ ಥರನೂ ಮಾಡ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬಟ್ ವೇಸ್ಟ್ ಅಂತೂ ಯಾವುದು ಆಗಬಾರ್ದು. ಓಕೆ, ಈಗ ಆಯಿತು. ಈಗ ನಾನು ಇದಕ್ಕೆ ವ್ರ್ಯಾಪ್ ಮಾಡ್ತಾಯಿದ್ದೀನಿ. ವ್ರ್ಯಾಪ್ ಶೀಟ್ ಇರುತ್ತಲ್ಲ, ಅದರಲ್ಲಿ ವ್ರ್ಯಾಪ್ ಮಾಡಿಬಿಟ್ಟು ನೀಟಾಗಿ ಗಾಳಿ ಆಡ್ದಂಗೆ, ನೀವು ಹತ್ರ ವ್ರ್ಯಾಪರ್ ಇಲ್ಲ ಅಂದರೆ ತೊಂದರೆ ಇಲ್ಲ, ಒಂದು ಪ್ಲೇಟ್ ನೀಟಾಗಿ ಅದರೊಳಗೆ ಗಾಳಿ ಆಡ್ದಂಗೆ, ಫ್ರಿಜ್ಜಲ್ಲಿರೋದ್ರಿಂದ ನೀರಿನ ಅಂಶ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಮುಚ್ಚಳ ಮುಚ್ಚಿ ಇಡಿ. ನನ್ನ ಹತ್ರ ವ್ರ್ಯಾಪರ್ ಇದ್ದಿದ್ದಕ್ಕೆ ಕವರ್ ಮಾಡ್ತಾಯಿದ್ದೀನಿ. ಸೊ ಈಗ ಇದು ಕವರ್ ಆಗಿದೆ. ಈಗ ಇದನ್ನು ಫ್ರಿಜ್ಜಲ್ಲಿ ಒಂದು 15 minutes to 20 minutes ಇಟ್ಟರೂ ಸಾಕು. ಇಲ್ಲಾಂದರೆ ಒಂದು 10 ಮಿನಿಟ್ಸ್ ಅರ್ಜೆಂಟ್ ಬೇಕೇ ಬೇಕು ಅಂದರೆ 10 ಮಿನಿಟ್ಸಲ್ಲಿ ಇಟ್ಟಿದ್ರೆ ರೆಡಿ ಆಗುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಫ್ರೈ ಮಾಡೋದು ಅಂತ. ಇದು ನೀವು ಇಂದಲೇ ಒಂದು 15 ಟು 20 ಮಿನಿಟ್ಸಲ್ಲಿ ಫ್ರೈ ತವ ಮೇಲೆ ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡಿದ್ರೆ ಮುಗೀತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ನೋಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಫ್ರೈ ಯಾವ ರೀತಿ ಮಾಡಿದೆ ಅಂತ ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೈ ಅಂತ ಇತ್ತ ಚೆನ್ನಾಗಿಲ್ವಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲಿ ನೆಕ್ಸ್ಟ್ ವಿಡಿಯೋದತ್ತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.